ಮಾಘ ಪುರಾಣದ ಇಪ್ಪತ್ತೆರಡನೆಯ ಅಧ್ಯಾಯ. ಗೃತ್ಸಮದ ಮಹಾಮುನಿ ಜಹ್ನು ಮಹರ್ಷಿಯೊಂದಿಗೆ ಹೀಗೆಂದು ಹೇಳಿದನು. ಎಲೈ ಮುನಿಯೇ, ಸತ್ಯಜಿತ್ತು ದೇವೇಂದ್ರನೇ ಮೊದಲಾದ ದೇವತೆಗಳ ದೋಷನಿವಾರಣಾರ್ಥವಾಗಿ ಆಷಾಢ ಶುದ್ಧ ಏಕಾದಶಿಯ ದಿನ ತನ್ನ ಮನೆಯಲ್ಲಿ ಪತ್ನಿ ಸಮೇತನಾಗಿ ಶ್ರೀಹರಿಯನ್ನು ಪತ್ರ, ಪುಷ್ಪ, ಫಲ, ಚಂದನ, ಧೂಪ, ನೈವೇದ್ಯಗಳಿಂದ ಭಕ್ತಿಯಿಂದ ಪೂಜೆ ಮಾಡಿ ನಾರಾಯಣ ಮಂತ್ರವನ್ನು ಜಪಿಸಿ ಪೂಜಿಸಿದ ಸತ್ಯಜಿತ್ತಿನ ಅಭೀಷ್ಟಗಳನ್ನು ನೆರವೇರಿಸಲು ಶ್ರೀಹರಿಯು ಆತನ ಮನೆಯಲ್ಲಿ ಪ್ರತ್ಯಕ್ಷನಾದನು. ನೀಲಮೇಘಶ್ಯಾಮನು, ಕಮಲನಯನನು, ಲಲಾಟ ತಿಲಕಧಾರಿಯು, ಕೋಟಿ ಸೂರ್ಯ ಸಮಾನವಾದ ಪ್ರಕಾಶದಿಂದ ಕೂಡಿದ ಕಿರೀಟವನ್ನು ಧರಿಸಿದವನು, ಹಾರ ಕಂಕಣಾದಿ ಮಣಿಭೂಷಣಾದ್ಯಲಂಕಾರ ವಿರಾಜಮಾನ ದೇಹನು, ಮಿಂಚಿನಂತೆ ಹೊಳೆಯುವ ಪೀತಾಂಬರವನ್ನು ಧರಿಸಿದವನು, ಮುನೇಶ್ವರರ ಮುನೇಶ್ವರರಿಂದ ಸೇವಿತವಾದ ಪಾದಾರವಿಂದಗಳುಳ್ಳವನು, ಮಂದಸ್ಮಿತನು, ಪರಮಪುರುಷನೂ ಆದ ಶ್ರೀ ಮಹಾವಿಷ್ಣುವನ್ನು ನೋಡಿ ಸತ್ಯಜಿತ್ತು ಸಂಭ್ರಮಾಶ್ಚರ್ಯಗಳನ್ನು ಹೊಂದಿದನು. ಭಕ್ತವಲ್ಲಭನಾದ ಭಗವಂತನು ಆ ಭಕ್ತನನ್ನು ಅನುಗ್ರಹಿಸಿ ವರಗಳನ್ನು ಕೋರುವಂತೆ ಹೇಳಲು ಸತ್ಯಜಿತು ಹೀಗೆಂದು ಬೇಡಿದನು. ಸ್ವಾಮಿ, ಸ್ವರ್ಗಾಧಿಪತಿಯಾದ ದೇವೇಂದ್ರನಿಗೂ ಆತನ ಪರಿವಾರದವರಿಗೂ ಗಗನಯಾನ ಮಾಡುವ ಶಕ್ತಿಯನ್ನು ದಯಪಾಲಿಸು. ಅಮೃತಾಹಾರದಿಂದ ಅವರನ್ನು ತೃಪ್ತಿಪಡಿಸು. ಅಲ್ಲದೆ ನನಗೂ ನನ್ನ ಹೆಂಡತಿಗೂ ನಿನ್ನ ಸನ್ನಿಧಿಯಲ್ಲಿರುವಂತೆ ವರವನ್ನು ದಯಪಾಲಿಸು ಎಂದು ಬೇಡಲು ಈ ಮಾತುಗಳನ್ನು ಅಂಗೀಕರಿಸಿದ ಶ್ರೀಮನ್ನಾರಾಯಣನು, ಭಕ್ತಾಗ್ರೇಸರ, ಈ ಆಷಾಢ ಶುದ್ಧ ಏಕಾದಶಿಯು ಸರ್ವ ಫಲಗಳನ್ನು ಕೊಡುವುದು. ಈ ಏಕಾದಶಿ ತಿಥಿಯು ನನಗೆ ಪರಮಪ್ರಿಯವಾದುದರಿಂದ ನಾನು ಈ ದಿನ ನಿನಗೆ ಪ್ರತ್ಯಕ್ಷನಾಗಿರುವೆ. ನೀನು ಈಗ ಪರಮ ಸಂತೋಷಪೂರ್ವಕವಾಗಿ ಈ ಪಾರಿಜಾತ ವೃಕ್ಷವನ್ನು ದೇವೇಂದ್ರನಿಗೆ ತೆಗೆದುಕೊಡು. ಇದರಿಂದ ನಿನಗೆ ಶ್ರೇಯಸ್ಸು ಉಂಟಾಗುವುದು ಎಂದು ಹೇಳಿದನು. ಕೂಡಲೇ ಸತ್ಯಜಿತ್ತು ತೋಟಕ್ಕೆ ಹೋಗಿ ಇಂದ್ರಾದಿ ದೇವತೆಗಳನ್ನು ಎಚ್ಚರಗೊಳಿಸಿ ಪಾರಿಜಾತ ವೃಕ್ಷವನ್ನು ಬೇರು ಸಹಿತವಾಗಿ ಕಿತ್ತು ಇಂದ್ರನಿಗೆ ಕೊಟ್ಟನು. ಹಾಗೆಯೇ ತುಳಸಿ ವೃಕ್ಷವನ್ನು ಶ್ರೀ ಮಹಾವಿಷ್ಣುವಿಗೆ ಕೊಟ್ಟನು. ಇಂದ್ರಾದಿ ದೇವತೆಗಳೆಲ್ಲರೂ ವಿಷ್ಣುವನ್ನು ನೋಡಿ ನಮಸ್ಕರಿಸಿದರು. ಶ್ರೀಹರಿಯು ಮಂದಸ್ಮಿತವದನನಾಗಿ ಪತ್ನಿ ಸಮೇತನಾದ ಸತ್ಯಜಿತ್ತುವನ್ನು ಕುರಿತು ಹೀಗೆಂದನು. ಪುಣ್ಯಪ್ರದವೂ ವ್ರತಗಳಲ್ಲಿ ಅತ್ಯುತ್ತಮವೂ ಅತ್ಯುತ್ತಮವೂ ಮತ್ತು ನಿನ್ನಿಂದ ಶ್ರದ್ಧಾಭಕ್ತಿಗಳಿಂದ ಆಚರಿಸಲ್ಪಟ್ಟ ಈ ಏಕಾದಶಿ ವ್ರತವು ಮಾನವರಿಗೆ ಅತ್ಯಂತ ಶ್ರೇಷ್ಠವಾದುದು, ಪಾಪವನ್ನು ನಾಶ ಮಾಡುವುದು. ಅಜ್ಞಾನಿಗಳಾದ ಮಾನವರು ಏಕಾದಶಿಯ ದಿನ ಉಪವಾಸ ಮಾಡುವುದನ್ನು ಮರೆಯುವರು. ಯಾರು ಏಕಾದಶಿ ಉಪವಾಸವನ್ನು ಮಾಡಿ ಆ ರಾತ್ರಿ ಜಾಗರಣೆ ಮಾಡಿ ನನ್ನನ್ನು ಪೂಜಿಸುವರೋ ಅವರು ನನ್ನ ದೆಸೆಯಿಂದ ನನ್ನ ಆವಾಸ ಸ್ಥಾನವಾದ ವೈಕುಂಠವನ್ನು ಸೇರುವರು. ಈ ಏಕಾದಶಿ ನನಗೆ ಪರಮ ಸಂತೋಷಕರವಾದುದು. ಸಾವಿರ ಅಶ್ವಮೇಧ ಯಾಗಗಳನ್ನು ಮಾಡಿದ ಫಲವನ್ನು ಈ ವ್ರತವು ಕೊಡಬಲ್ಲದು. ಪುಣ್ಯಾತ್ಮರಾದ ಮುನಿಗಳು ಈ ಪವಿತ್ರವಾದ ಏಕಾದಶಿ ತಿಥಿಯನ್ನು ಹರಿವಾಸವೆಂದು ಕರೆಯುವರು. ಯಾರಾದರೂ ತಿಳಿದೋ ತಿಳಿಯದೆಯೋ ಏಕಾದಶಿಯ ದಿನ ಊಟ ಮಾಡುವರೋ ಅವರು ಬ್ರಹ್ಮಹತ್ಯಾದಿ ಘೋರ ಪಾಪಗಳನ್ನು ಪಡೆಯುವರು. ದಶಮಿಯ ದಿನ ಮಧ್ಯಾಹ್ನ ಕಾಲದಲ್ಲಿ ಮಾತ್ರವೇ ಊಟ ಮಾಡಬೇಕು. ರಾತ್ರಿಯ ಊಟವನ್ನು ಬಿಡಬೇಕು. ಏಕಾದಶಿಯ ದಿನ ನಿರಾಹಾರದಿಂದ ದೇವರನ್ನು ಭಕ್ತಿಯಿಂದ ಪೂಜಿಸಬೇಕು. ದ್ವಾದಶಿಯ ದಿನ ಮಧ್ಯಾಹ್ನ ಮಾತ್ರವೇ ಊಟ ಮಾಡಿ ರಾತ್ರಿಯಲ್ಲಿ ಆಹಾರವನ್ನು ತ್ಯಜಿಸಬೇಕು. ಹೀಗೆ ಮಾಡಿದರೆ ಪೂರ್ತಿಯಾದ ಏಕಾದಶಿ ವ್ರತವೆನಿಸಿಕೊಳ್ಳುವುದು. ಆದ್ದರಿಂದ ಮಾನವರೆಲ್ಲರೂ ಎಲ್ಲ ಮಾಸಗಳಲ್ಲಿಯೂ ತಪ್ಪದೆ ಏಕಾದಶಿ ವ್ರತವನ್ನು ಮಾಡಬೇಕು. ಇದರಿಂದ ಸಮಸ್ತ ಪಾಪಗಳು ನಶಿಸುವವು. ಈ ಏಕಾದಶಿ ವ್ರತವು ಅತ್ಯಂತ ಪುಣ್ಯಪ್ರದ ಎಂದು ಮಹಾವಿಷ್ಣುವು ಕೈಗಳನ್ನು ಮೇಲಕ್ಕೆತ್ತಿ ಎಲ್ಲರಿಗೂ ಹೇಳಿದನು. ಇಲ್ಲಿಗೆ ಮಾಘ ಪುರಾಣದ ಇಪ್ಪತ್ತೆರಡನೆಯ ಅಧ್ಯಾಯವು ಸಂಪೂರ್ಣವಾದುದು. ಓಂ ಶಾಂತಿ ಶಾಂತಿ ಶಾಂತಿ.